ಪೌರಕಾರ್ಮಿಕರಿಗೆ ಸೀರೆ ಹಾಗೂ ಹಾಟ್ ಬಾಕ್ಸ್ ವಿತರಿಸಿ ನೂರಾರು ಜನರೊಂದಿಗೆ ಜನ್ಮದಿನ ಆಚರಿಸಿಕೊಂಡ ನಾಗರಾಜ್ ಯಾದವ್. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚೊಕ್ಕಸಂದ್ರ ವಾರ್ಡಿನ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಮಾಜಿ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಯುತ ನಾಗರಾಜ್ ಯಾದವ್ ರವರು ಸಮಾಜಮುಖಿಯಾಗಿ ಮತ್ತು ಮಾದರಿಯಾಗಿ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಚೊಕ್ಕಸಂದ್ರ ವಾರ್ಡಿನ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಪೌರಕಾರ್ಮಿಕರುಗಳಿಗೆ ಉಚಿತವಾಗಿ ಸೀರೆ ವಿತರಿಸುವ ಮೂಲಕ ಮತ್ತು ಹಾಟ್ ಬಾಕ್ಸ್ ವಿತರಿಸುವ ಮೂಲಕ ವಿಭಿನ್ನವಾಗಿ ತಮ್ಮ ಹುಟ್ಟುಹಬ್ಬವನ್ನು ನಾಗರಾಜ್ ಯಾದವ್ ರವರು ಆಚರಿಸಿಕೊಂಡರು. ಇದೇ ವೇಳೆಯಲ್ಲಿ ನಾಗರಾಜ್ ಯಾದವ್ ರವರಿಗೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಹಾಗೂ ಮಹಿಳಾ ಮುಖಂಡರು, ಕಾರ್ಯಕರ್ತರು ಹಾಗೂ ಅವರ ನೂರಾರು ಸ್ನೇಹಿತರು, ಹಿತೈಷಿಗಳು ಮತ್ತು ಗ್ರಾಮಸ್ಥರು ಆಗಮಿಸಿ ದೊಡ್ಡ ದೊಡ್ಡ ಹೂಮಾಲೆಗಳನ್ನು ಹಾಗೂ ಹೂಗುಚ್ಛಗಳನ್ನು ನೀಡುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಜನ್ಮದಿನದ ಶುಭಾಶಯವನ್ನ ತಿಳಿಸಿದರು. ಇದೇ ವೇಳೆಯಲ್ಲಿ ನಾಗರಾಜ್ ಯಾದವ್ ರವರು ತಮ್ಮ ನೂರಾರು ಸ್ನೇಹಿತರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಂಡರು. ಈ ಸಮಯದಲ್ಲಿ ಉಮೇಶ್, ಕದ್ರೇಶ್, ಸುಹಾಸ್, ಕೆಎಂ ಗೋಪಾಲಪ್ಪ, ಜಗದೀಶ್, ಭಾಸ್ಕರಾಚಾರ್, ರಾಮಚಂದ್ರಪ್ಪ, ಮಾಲಾ ಹಾಗೂ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದು ತಮ್ಮ ನೆಚ್ಚಿನ ನಾಯಕ ಹಾಗೂ ಸ್ನೇಹಿತರಾದ ನಾಗರಾಜ್ ಯಾದವ್ ರವರಿಗೆ ಜನ್ಮದಿನದ ಶುಭಾಶಯವನ್ನ ತಿಳಿಸಿದರು.
ಉಮೇಶಣ್ಣ, ಉಮೇಶಣ್ಣ, ಎಲ್ಲ ಅಲ್ಲಿ ಒಂದು ನಿಮಿಷ ತಿರುಗಿ ಎಲ್ಲ ಇಲ್ಲಿ.
ಏನು ಆ ಥರ ತಿನ್ಸು.
ನೀವೆಲ್ಲ ಒಂದು ಗ್ರೂಪ್ ಇಡ್ಸ್ಕೊಳ್ರಿ. ಇಬ್ರು ಸೇರ್ಕೊಂತೀರಿ, ಕೈ ಹಿಂಗ್ ಹಾಕೋ. ನಿಧಾನ ನಿಧಾನ ಗೋಪಾಲ. ಹಾಕ್ ಮಾಮ, ಹಾಕೋಣ ಓಲೆ ನೋಡ್ಕೊ. ಆರೋಗ್ಯ ಎಲ್ಲ ಕೊಡ್ಲಿ. ಅದೇ ಜೊತೆಗೆ ನೋಡು.
ಓಕೆ. ಬಿಟ್ಬಿಡಿ.
ಇಲ್ಲ ಬೇಡ, ಇರು.
ತೆಗಿಯೋದ ಒಂದ್ ಹತ್ತು ಜನ ನಿಲ್ಸ್ಕೊಂಡ್ ತೆಗಿ ಸಾಕು.
ಹಂಗೋಗಿ.
ನಾನು ಹೇಳಿದ್ರೆ.
ಕೊಟ್ಬಿಡಿ, ಬೇಗ ಬೇಗ ಕೊಟ್ಬಿಡಿ.
ಇಸ್ಕೊಂಡು ಈ ಕಡೆ ಬಾಮ್ಮ.
ಸರ್, ಇಲ್ಲ ಬಂದು ಫೋನ್ ಮಾಡ್ತೀನಿ ಅವಾಗ ಬನ್ನಿ. ಎಲ್ಲ ಹೊರಗಡೆ ಇದ್ದೀನಿ ಪ್ರೋಗ್ರಾಮಲ್ಲಿ. ಹಾಂ,
ಬನ್ನಿ ಬನ್ನಿ ಈ ಕಡೆ.
ಹೌದು, ಬಂದು ಫೋನ್ ಮಾಡ್ತೀನಿ ಬನ್ನಿ, ಪ್ರೋಗ್ರಾಮಿಗೆ ಬಂದಿದ್ದೀನಿ. ಹಾಂ.
ಮಗಳಿಗೆ ಸಹಾಯ ಮಾಡ್ರಪ್ಪ, ದೇವ್ರು ಒಳ್ಳೇದು ಮಾಡಲಿ.
ಸನ್ಮಾನ ಶ್ರೀ ನಮ್ಮ ನಾಗರಾಜ್ ಯಾದವ್ ಅವರಿಗೆ ಇವತ್ತಿನ ದಿನ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ನಾ ಅವರಿಗೆ ದೇವರು ಆಯಾರು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಅವರು ಯುವಕರಾಗಿ ಅವರೇ ಮುಂದಿನ ದಿನಗಳಲ್ಲಿ ಒಳ್ಳೆ ಗ್ರೇಟಾಗಿ ಅವ್ರಿಗೆ ಬೇಟರ್ ಬೆಂಗಳೂರಿನಲ್ಲಿ ಒಳ್ಳೆಯ ಅವಕಾಶ ಸಿಕ್ಕಲಿ. ನನಗಂತೂ ಅವರಿಗೆ ಮುಂದೆ ದಿನ ಒಳ್ಳೆಯ ಅವಕಾಶ ಸಿಗುತ್ತೆ ಅನ್ನೋದು ನನ್ನ ಆಸೆ ಇದೆ, ಸಿಗುತ್ತೆ. ಯಾಕಂದರೆ ಅವ್ರು ನಿಷ್ಠಾವಂತರು, ಕಾಂಗ್ರೆಸ್ಸಲ್ಲಿ ನಿಷ್ಠಾವಂತರಾಗಿ ಕಾರ್ಯಕರ್ತ ಕಾರ್ಯ ಕೆಲಸ ಮಾಡ್ಕೊಂಬಂದವ್ರೆ, ಅದೇ ರೀತಿ ಬೆಳ್ಕೊಂಬಂದಿದ್ದಾರೆ. ಕಾರಣಾಂತರವಾಗಿ ಇಲ್ಲಿ ಅಧ್ಯಕ್ಷರಾಗಬೇಕಾಗಿತ್ತು, ಯಾವುದೇ ರೀತಿಯಲ್ಲಿ ಅವರಿಗೆ ಸ್ವಲ್ಪ ದಾರಿ ತಪ್ಪಿತು. ಆದರೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶ ಸಿಗುತ್ತೆ, ನಾವೆಲ್ಲ ಅವ್ರ ಹಿಂದೆ ಇರ್ತೀರಿ ಅನ್ನೋದು ನಾನು ಇರ್ತೀರಿ, ಇದ್ದೇ ಇರ್ತೀರಿ ಹಾಗಂತ ಹೇಳ್ತೀರಿ. ಮೇಲಾಗಿ ಇವತ್ತು ದಿನ ನಾನು ಕಂಡಂಗೆ ಭಾಳಷ್ಟು ಜನ, ನೂರಾರು ಜನಕ್ಕೆ ಇವತ್ತು ಕಾ ಪೌರ ಕಾರ್ಮಿಕರಿಗೆ ಬಟ್ಟೆ ಮತ್ತು ಅನ್ನದಾನ ಮಾಡಿದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಅವರಿಗೆ ಆಸೆ ಕೋರ್ತಾ, ಅವ್ರ ಜನ್ಮದಿನಾಚರಣೆ ಕೋರ್ತಾ ವಂದನೆ ಅರ್ಪಿಸುತ್ತೇನೆ.
ಚೊಕ್ಕಸಂದ್ರ ಭಾಗದ ಪ್ರಮುಖ ಮುಖಂಡರು ಜ ನಾಗರಾಜ್ ಯಾದವ್ ಅವರು ಪ್ರಮ ಈ ಭಾಗದಲ್ಲಿ ಹೆಚ್ಚು ಹೆಸರು ಮಾಡಿರೋಂಥವ್ರು. ಕಾರಣಾಂತರಗಳು ಅದೇ ವಾರ್ಡ್ ಅಧ್ಯಕ್ಷರಾಗಬೇಕಿತ್ತು, ಎಲ್ಲ ಮಿಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೇನೋ ದೊಡ್ಡ ಅವಕಾಶ ಸಿಗೋ ಸಂಭವ ಇರೋದ್ರಿಂದ, ಸಾಧ್ಯತೆ ಇರೋದ್ರಿಂದ ದೇವರು ಅವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ ಅಂತ ಆ ದೇವರಲ್ಲಿ ಕೆರೆಗೆ ಇದು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಯಾಕೆಂದರೆ ನಗರದ ಸ್ವಚ್ಛತೆ ಕಾಪಾಡೋರು ಅವರು. ನಾವು ಇಷ್ಟು ಚೆನ್ನಾಗಿ ಬಟ್ಟೆ ಹಾಕೊಂಡು ಇಲ್ಲಿ ಓಡಾಡ್ತೀವಿ ಅಂದರೆ ಅವರೇ ಪ್ರಮುಖ ಪಾತ್ರ ವಹಿಸ್ತಾರೆ. ಇಂಥ ಸಮಯದಲ್ಲಿ ಅಂಥವ್ರನ್ನ ಗುರುತಿಸಿ ನಮ್ಮ ನಾಗರಾಜ್ ಅವರು ಇವತ್ತು ಅವ್ರಿಗೆ ಬಟ್ಟೆ ಇರ್ಬೋದು, ವಸ್ತುಗಳಿರ್ಬೋದು ಕೊಟ್ಟಿರೋದು ತುಂಬ ಖುಷಿ ಪಡುವಂಥ ವಿಷಯ. ಇಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಾಡಲಿ, ಊರಿನ ಬಗ್ಗೆ ಗ್ರಾಮದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಹೇಳ್ತಾ ಅವರಿಗೆ ಶು ಹುಟ್ಟುಹಬ್ಬದ ಶುಭಾಶಯ.
ಮೊದಲನೇದಾಗಿ ನಮ್ಮ ಚೊಕ್ಕಸಂದ್ರ ಮುಖಂಡರು ಗ್ರಾಮಸ್ಥರಾದಂಥ ನಾಗರಾಜ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತು ಕೊಡಲಿ ಅಂತ ಈ ಸಮಾರಂಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿಶೇಷವಾದ ಒಂದು ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಎಲ್ಲರೂ ಯಾರ್ಯಾರಿಗೋ ಸನ್ಮಾನ ಮಾಡ್ತಾರೆ.
ಇವತ್ತು ಇಡೀ ಬೆಂಗಳೂರನ್ನ ಸ್ವಚ್ಛವಾಗಿ ಇಟ್ಕೊಳ್ತಾ ಇರೋ ನಮ್ಮ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಬೇಕು ಅಂತ ಒಂದು ಮನ್ಸು ಕೊಟ್ರಲ್ಲ ಭಗವಂತ, ಅವ್ರಿಗೆ ಒಳ್ಳೇದು ಮಾಡಲಿ. ಅದು ಹೆಚ್ಚಾಗಿ ಏನಂದರೆ ಏನು ಕೊಡ್ತೀರಾ ಅಂತ ಕೇಳ್ದೋ, ಹೆಣ್ಮಕ್ಳಿಗೆ ಸೀರೆ, ಈಗ ಊಟ ಆರೋಗಿರುತ್ತೆ, ಅವ್ರು ಬೆಳಗ್ಗೆ ಕಟ್ಕೊಂಬಂದು ಮಧ್ಯಾಹ್ನ ತಿನ್ನೋಕ್ಕಾಗಲ್ಲ, ಹಾಟ್ ಬಾಕ್ಸ್ ಕೊಡಬೇಕು ಅಂತ ಒಂದು ಅವರು ಒಳ್ಳೆ ಮನಸ್ಸು ಅವ್ರಿಗೆ. ಇದನ್ನು ಮಾಡ್ತಾವ್ರಲ್ಲ, ದೇವರು ಮುಂದಿನ ದಿನದಲ್ಲಿ ಒಂದು ನೂರೈವತ್ತು ಜನಕ್ಕೆ ಪೌರ ಕಾರ್ಮಿಕರಿಗೆ ಬ ಸೀರೆ ಮತ್ತು ಹಾಟ್ ಬಾಕ್ಸ್ ಕೊಟ್ಟಿದ್ದಾರೆ. ಹಾಗೆ ಮುಂದಿನ ದಿನದಲ್ಲಿ ಅವಕಾಶ ಸಿಕ್ಕಿರೆ ಭಗವಂತ ಈ ಭಾಗದಲ್ಲಿ ಕಾರ್ಪೊರೇಟರ್ ಆಗಿ ಜನಸೇವೆ ಮಾಡಲಿ ಅಂತ ಕೇಳ್ಕೊಂತೀನಿ.
ನಮ್ಮ ನಾಗಣ್ಣನವರ ಹುಟ್ಟುಹಬ್ಬದಕ್ಕೆ ಆರ್ಥಿಕ ಶುಭಾಶಯಗಳು. ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದಾಗಲಿ, ಕಾಪಾಡಲಿ. ಇನ್ನು ಮುಂದಿನ ಜನಕ್ಕೆ ಈಗ ಬಿ ಬಿ ಎಂ ಪಿಲಿ ಏನು ಕೆಲಸ ಮಾಡ್ತಾ ಇದ್ದಾರೋ ವಾರ್ಡಲ್ಲಿರೋರ್ಗೆಲ್ಲರಿಗೂ ಅವರು ಕರ್ದಿ ಬಟ್ಟೆಗಳು, ಆಟ್ ಬಾಕ್ಸ್ಗಳು ಕೊಡ್ತಾರಲ್ಲ, ದೇವರು ಅವ್ರಿಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಇಟ್ಟು ಇನ್ನೂ ಜನಸೇವೆ ಮಾಡೋಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ.
ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ, ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ಬಂದಿರುವ ಸಹ ಕಾರ್ಯಕರ್ತರಿಗೂ ಮತ್ತು ಚೊಕ್ಕಸಂದ್ರ ವಾರ್ಡಿನ ಎಲ್ಲ ಜನತೆಗೆ ನನ್ನ ತುಂಬುರದ ಶುಭಾಶಯಗಳು ಕೊಡ್ತಾ, ಅವ್ರಿಗೂ ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲರೂ ಬಂದಿರೋದ್ರಿಂದ ಅವರೆಲ್ಲರಿಗೂ ಸಂತೋಷವಾಗಲಿ ಮತ್ತು ನಮಗೇನೋ ಕೈಲಾಗದ ಧರ್ಮವನ್ನು ನಾವು ಮಾಡಿ ಅವರಿಗೆ ಧನ್ಯವಾದಗಳನ್ನ ಹೇಳ್ಕೊಂಡು, ಮತ್ತು ಅವರೆಲ್ಲರೂ ಇಲ್ಲಿ ನಮ್ಮ ವಾರ್ಡಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಮೋರಿ ಮತ್ತು ಕಸ ಎಲ್ಲ ಗುಡಿಸ್ಕೊಂಡಿರ್ತಾರೆ. ಅವ್ರಿಗೆ ನಾವು ಏನಾದರೂ ಒಂದು ಕೊಡಬೇಕು ಅಂತೇಳಿ ನಮ್ಮ ದೇವರು ಪ್ರಾರ್ಥನೆ ಮಾಡೋದ್ರಿಂದ ಅವ್ರಿಗೆ ಈ ಈ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಪೌರ ಕಾರ್ಮಿಕರಿಗೆ ನಮಗೆ ಸೀರೆ ಮತ್ತು ಹಾಟ್ ಬಾಕ್ಸು ಮತ್ತು ಅವರಿಗೆ ಒಂದು ಊಟ ಕೊಟ್ಟಿದ್ವಿ.
ಬಟ್ಟೆ ವಿತರಣೆ
ಊಟ ಒಂದು ಒಂದು ನೂರೈವತ್ತು ಜನಕ್ಕೆ ಊಟ ಕೊಟ್ಟಿದ್ವಿ.
ಎಷ್ಟು ಜನ ಕೊಟ್ಟಿದ್ರು?
ಒಂದು ನೂರೈವತ್ತು ಜನಕ್ಕೆ ಬಟ್ಟೆ ಮತ್ತು ಹಾಟ್ ಬಾಕ್ಸ್ ಕೊಟ್ಟಿದ್ವಿ.
ವಾರ್ಡಲ್ಲಿರೋರು ಕೊಟ್ಟಿದ್ದೀವಿ.
ಅವ್ರು ಹಲವಾರು ಜನ ಹೇಳಿದ್ರು, ಮಾತನಾಡಿದ್ರು ನಮ್ಮ ಜೊತೆ ಮಾತನಾಡ್ಬೇಕಾದ್ರೆ, ಬಿ ಬಿ ಎಂ ಪಿ ಸದಸ್ಯರಾಗಲಿ, ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ ಸ್ಪರ್ಧಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಈ ಸಂದರ್ಭದಲ್ಲಿ ತಾವೇನು ಹೇಳ್ತೀರಿ?
ಅವಕಾಶ ಸಿಕ್ಕರೆ ಸ್ಪರ್ಧೆ
ಅವಕಾಶ ಸಿಕ್ಕಿದ್ರೆ ಇವರೆಲ್ಲರದು ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೆ ಮುಂದಿನ ಅಧಿಕ ಅಧಿಕಾರ ಹಿಡಿಯಬೇಕು ಅನ್ನೋದು ನಮಗೂ ಆಸೆ ಇದೆ.
ಸ್ಪರ್ಧೆ.
ನಾವೆಲ್ಲದಕ್ಕೂ ರೆಡಿ ಇದ್ದೀವಿ.